ನಮಸ್ಕಾರ ಸ್ನೇಹಿತರೆ, ಇಂದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಸೀಸನ್ನಲ್ಲಿ ಬರುವಂತಹ ಸ್ಪಾಂಜ್ ಗಾರ್ಡ್ ಅಂತಾರೆ, ಸೋರೆಕಾಯಿ ಅಂತಾರೆ, ಸೊರಕಾಯಿ ಅಂತಾರೆ. ಇದು ಜ್ಯೂಸ್ ಆಗಲಿ, ಮೊನ್ನೆ ಎಪಿಸೋಡಲ್ಲಿದೆ, ಜ್ಯೂಸ್ ಆಗಲಿ ಪ್ರತಿಯೊಂದು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಹೋಗುತ್ತೆ. ಇವತ್ತೇನಪ್ಪ ಅಂದರೆ, ಇದು ರಕ್ತ ಒತ್ತಡನ ಕಡಿಮೆ ಮಾಡ್ತದೆ, ಮಧುಮೇಹ ಕಡಿಮೆ ಮಾಡ್ತದೆ. ಈ ಮಧುಮೇಹ ರಕ್ತ ಒತ್ತಡ ಅಣ್ಣ ತಮ್ಮ ಇದ್ದಂಗೆ, ಫಸ್ಟು BP, next sugar ಈ ಥರ ಬರ್ತದೆ. ಅವುಗಳನ್ನು ಕಂಟ್ರೋಲ್ ಮಾಡೋ ಶಕ್ತಿ ಇದಕ್ಕಿದೆ. ಗಾಯಗಳು ವಾಸಿ ಮಾಡ್ತದೆ, ಹೃದಯಕ್ಕೆ ಒಳ್ಳೆಯದು, ಕಿಡ್ನಿಗೆ ಒಳ್ಳೆಯದು, ಪ್ರತಿಯೊಂದು ಇದಕ್ಕೂ ಇದು ಒಂದು ಔಷಧಿ ಆಗ್ತದೆ. ಆದರೆ ಇದನ್ನು ಸಾವಯವ ಕೃಷಿಯಲ್ಲಿ ಬೆಳೆಸಬೇಕು. ಈ ಗೊಬ್ಬರ, ಸೀಮೆ ಗೊಬ್ಬರಗಳು ಹಾಕಿ, ಯೂರಿಯಾ, DAP, ಇವಾಗ ಕಾಂಪ್ಲೆಕ್ಸ್ ಎಲ್ಲ ಹಾಕಿ ಬೆಳೆಸಿ ಅದನ್ನು ನಾವು ಸೇವನೆ ಮಾಡಬಾರ್ದು ಅಂಥವು. ಇದು ಸಾವಯವ ಕೃಷಿಯಲ್ಲಿ ಬೆಳೆದ ಹಣ್ಣನ್ನು ಅಥವಾ ಕಾಯನ್ನು ನಾವು ನಾನಾ ರೀತಿಯಲ್ಲಿ ತ್ಯಾಜ್ಯಗಳು ಮಾಡಿಕೊಂಡು ಸೇವನೆ ಮಾಡ್ಬೋದು. ಮಾಡೋದರಿಂದ ನಮ್ಗೆ ಅನೇಕ ರೀತಿಯ ಮಲಬದ್ಧತೆ ಹೋಗುತ್ತೆ. ಒಂದಲ್ಲ ಎರಡಲ್ಲ ನೋಡಿ, ನಾವು ಪ್ರಯೋಗ ಮಾಡ್ತಾಯಿದ್ದೀವಿ. ಒಂದು ವಾರ ಆಯಿತು ತಂದು ಕಟ್ ಮಾಡಿ, ಒಂದು ವಾರ ಆಯಿತು. ಮೇಲೆಗೆ ಇರುವಂಥ ಲೇಯರು ನೋಡಿ, ಯಾವುದಕ್ಕೂ ಇದು ಕಟ್ಟಿಲ್ಲ. ಆ ಲೇಯರು ಗಮ್ ಥರ ಕಟ್ಕೊಂಡಿದೆ ನೋಡಿ, ಕಟ್ಟಿಲ್ಲ, ಫ್ರೆಶ್ ಆಗಿದೆ. ಅಂದರೆ ಇದನ್ನು ಸೇವನೆ ಮಾಡಿದ ಪ್ರತಿಯೊಬ್ಬರೂ ಸಹ ಅಷ್ಟೇ ಆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋ ಶಕ್ತಿ ಇದಕ್ಕಿದೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಿ ಅನೇಕ ಕಾಯಿಲೆಗಳನ್ನು ದೂರ ಬಿಡಿ. ಅಂದರೆ ಸೀಸ್ನಲ್ ಮಾತ್ರ, ಅನ್ಸೀಸನ್ ಮುಟ್ಟಬಾರ್ದು. ಈಗ ಸೀಸನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಅನ್ಸೀಸನ್ ಬಂದ ಸೀಸನ್ ಅಂದರೆ ಯಾವುದೇ ಹಣ್ಣು ಹಂಪಲಾಗಲಿ, ಯಾವುದೇ ತರಕಾರಿ ಆಗಲಿ, ಯಾವುದೇ ಸೊಪ್ಪುಗಳಾಗಲಿ ಕಡಿಮೆ ರೇಟ್ ಬರುತ್ತಲ್ಲ, ಅದು ಸೀಸನ್. ಅನ್ಸೀಸನ್ ಅಂದರೆ ಜಾಸ್ತಿ ರೇಟ್ ಇರ್ತದೆ. ಇದೇ ಒಂದು ಸೋರೆಕಾಯಿ ಬರುವ ಒಂದು ಎರಡು ಒಂದು ಬರೋ ತಿಂಗಳಿಂದ ಜಾಸ್ತಿ ಆಗುತ್ತೆ ರೇಟ್. ಈಗ ಮೊನ್ನೆ ನಾವು ತಂದಿದ್ದು 30 ರೂಪಾಯಿ ಉದ್ದದ ಒಂದು ಫಸ್ಟ್ ಎಪಿಸೋಡ್ ಕೊಟ್ಟವಲ್ಲ 30 ರೂಪಾಯಿ. ಅದೇ ಇನ್ನು ನೆಕ್ಸ್ಟ್ ಮಂತ್ ಆದಾಗ ಅಷ್ಟು ಉದ್ದ ಒಂದು ಕಾಯಿ ತರಬೇಕಂದ್ರೆ ಅದು 100 ರೂಪಾಯಿ ಆಗ್ತದೆ. ಆಗ ಅನ್ಸೀಸನ್ ಸೇವನೆ ಮಾಡಬಾರ್ದು. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಲಿ ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.